ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ನಮಸ್ಕಾರ ಗೆಳತಿಯರೇ, ಸಿರಿ ಚಾನೆಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಕೂಡ ಗಣೇಶ ಚತುರ್ಥಿಯ ಶುಭಾಶಯಗಳು. ಎಲ್ಲರದು ಸ್ಕೂಲ್ ಸೂಟಿ ಐತಿ ಗಣೇಶ ಚತುರ್ಥಿ ಸಲುವಾಗಿ. ಮಕ್ಕಳಿಗಂತ್ರೂ ಗಣೇಶ ಹಬ್ಬ ಅಂದ್ರೆ ತುಂಬ ಇಷ್ಟ. ಎಲ್ಲರೂ ಗಣೇಶ ಚತುರ್ಥಿಗೆ ಗಣೇಶನ ತೊಗೊಂಬರಾಕ ರೆಡಿ ಆಗಕತ್ತಾರ. ನಮ್ದು ಅಡ್ಗೆ ಮನ್ಯಾಗ ಅಡ್ಗೆ ನಡ್ದೈತಿ. ಇವತ್ತು ಬೆಳಗಿನ ನಾಷ್ಟಾಕ ಪಡ್ಡು ಮಾಡಾಕತ್ತೀವಿ. ಮಧ್ಯಾಹ್ನ ಅಂತ್ರೂ ಗಣೇಶ ಚತುರ್ಥಿಯ ಸ್ಪೆಷಲ್ ಕೊಬ್ಬರಿ ಕಡಬ ಮತ್ತು ಪಲಾವ್ ಮಾಡ್ಬೇಕಂತ ಅಂದ್ಕೊಂಡಿವಿ. ಪಡ್ಡ ಮತ್ತು ದೋಸೆ ಹಿಟ್ಟಿಗೆ ಏನೇನು ಹಾಕ್ತೀವಿ ಅನ್ನೋದನ್ನು ನಾನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಯಾವ್ಯಾವ ಎಷ್ಟೆಷ್ಟು ಪ್ರಮಾಣದೊಳಗೆ ಹಾಕ್ಬೇಕನ್ನೋದು ಒಂದು ಡೀಟೇಲಾಗಿ ನಿಮಗೆ ತೋರಿಸ್ತೀನಿ. ಅಕ್ಕಿ, ಉದ್ದಿನ ಬ್ಯಾಳಿ, ಮೆಂತೆ ಮತ್ತು ಕಡ್ಲೆಬ್ಯಾಳಿ, ತೊಗರಿಬ್ಯಾಳಿ ಇವೆಲ್ಲ ಹಾಕಿ ಮಾಡಿರ್ತೀವಿ. ಮಿಕ್ಸಿಗೆ ಹಾಕಬೇಕಾದ್ರೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀವಿ. ಅದನ್ನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಯಾವಾಗಾರ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ. ಹಾಗೆ ಕೊಬ್ಬರಿ ಚಟ್ನಿ ರೆಸಿಪಿಯನ್ನು ಕೂಡ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡೀನಿ. ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಕೊಬ್ಬರಿ ಚಟ್ನಿ ರೆಸಿಪಿಯನ್ನು ನೀವು ನೋಡ್ಬೋದು. ಈ ಪಡ್ಡು ಹಾಕೋದಂದ್ರೆ ನನಗೆ ದೊಡ್ಡ ಪಿರಿ ನೋಡ್ರಿ. ಉಳ್ಕಿದೆಲ್ಲ ಮಾಡ್ತೀನಿ, ಈ ಪಡ್ಡು ಮಾಡಂದ್ರೆ ನನಗೆ ಕುತ್ತಿಗೆ ಬರ್ತೈತಿ. ಒಂದು ಎರಡು ಸಾಚ ಹಾಕಿದೆ, ನನಗೆ ಕರೆಕ್ಟಾಗಿ ಬರಲಿಲ್ಲ, ಬಿಟ್ಬಿಟ್ಟೆ. ಮತ್ತೆ ಎಳಗೆ ಕುಂತು ನಮ್ಮ ತಂಗಿ ಹಾಕಾಕತ್ತಾಳ. ಪಡ್ಡಿನೊಳಗೂ ಕೂಡ ನಮ್ಮ ಮನ್ಯಾಗ ವೆರೈಟಿ ಬೇಕ್ರಿ. ಒಬ್ರಿಗೆ ಹಾಗೆ ಸಿಂಪಲ್ ಪಡ್ಡ ಚಟ್ನಿ ಬೇಕು, ಒಬ್ರಿಗೆ ಉಳ್ಳಾಗಡ್ಡಿ ಚ ಹಾಕಿದ ಪಡ್ಡು ಬೇಕು. ಅದು ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿ ಹಾಕಿದ ಪಡ್ಡು ಬೇಕು, ಅದಕ್ಕೋಸ್ಕರ ಉಳ್ಳಾಗಡ್ಡಿ ಸಣ್ಣಗೆ ಹೋಳಿಟ್ಟೀನಿ. ಹಿಟ್ಟು ಒಳಗೆ ಉಳ್ಳಾಗಡ್ಡಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಹಾಕಿ ಪಡ್ಡು ಮಾಡಿ ಕೊಡ್ತೀವಿ ರೀ ಅವ್ರಿಗೆ ಸಪ್ರೇಟಾಗಿ. ಮತ್ತು ಮುಂಜಾನೆ ಎಲ್ಲಾರ್ದು ನಾಷ್ಟ ಮುಗೀತಂದ್ರೆ ಹಬ್ಬದ ದಿವಸ ಮತ್ತು ಮುಂದಿಂದು ಪೂಜೆದು ಅದು ಮಾಡ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಎಲ್ಲರೂ ನಾಷ್ಟ ಮಾಡಾಕತ್ತಾರ ಈಗ ನಮ್ಮ ಮನ್ಯಾಗ. ಅದಾದ್ಮೇಲೆ ಹುಡುಗರೆಲ್ಲ ರೆಡಿಯಾಗಿ ಗಣಪತಿ ತರಕ್ಕೆ ಹೋಗ್ತಾರೆ. ನಾ ಪೂಜೆದು ವ್ಯವಸ್ಥೆ ಮಾಡ್ಕೋತೀನಿ. ನಮ್ದು ಚಹಾ ಕುಡ್ಕೋತಾನೆ ಅವ್ರಿಗೆ ಊಟಕ್ಕೆ ಕೊಡೋದು ನಡ್ದೈತಿ ನೋಡ್ರಿ.
ಎಲ್ಲರೂ ನಾಷ್ಟ ಮುಗಿಸ್ಕೊಂಡು ರೆಡಿಯಾಗಿ ಗಣಪತಿ ತರಕ್ಕೆ ಹೋಗ್ಯಾರ್ರಿ. ಅವ್ರು ಬರುವಷ್ಟಿಗೆ ನಾವೀಗ ಎಡಿಗೆ ಕಡಬ ಮತ್ತು ಅನ್ನ ರೆಡಿ ಮಾಡಿಡ್ತೀನಿ. ಅಂದ್ರೆ ಬರನ್ನೇ ಪಟ್ನೆ ಪೂಜೆ ಮಾಡಕ್ಕೆ ಬರ್ತೈತಿ. ಅವ್ರು ಬರುವಷ್ಟಿಗೆ ಎಡಿಗಾಗುವಷ್ಟು ಒಂದು ಹನ್ನೊಂದು ಕಡಬ ಅನ್ನ ಮಾಡಿಟ್ವಿ ಅಂದ್ರೆ ಮುಂದೆ ಪೂಜೆ ಮಾಡಕ್ಕೆ ಅನುಕೂಲ ಆಗ್ತೈತಿ. ನಂಗೆ ಮೋದಕ ಮಾಡಕ್ಕೆ ಬರಂಗಿಲ್ಲ ರೀ, ಅದಕ್ಕೋಸ್ಕರನೇ ನಾ ಕಡಬು ಮಾಡಾಕತ್ತೀನಿ. ಕುದ್ಸಿದ ಕಡಬು ಮಾಡಾಕತ್ತೀವಿ. ಇಡ್ಲಿ ಪಾತ್ರೆ ಒಳಗನೆ ನಾನು ಈ ಕಡುಬು ಮಾಡಾಕತ್ತೀನಿ ನೋಡ್ರಿ. ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿ ರೆಡಿ ಮಾಡಿಟ್ಟೀನಿ. ಎಡಿಗೆ ಅನ್ನ ಕಡಬ ರೆಡಿ ಆಕತ್ತಾವು. ನಮ್ಮ ಗಣಪತಿ ಬಂದ ನೋಡ್ರಿ.
ನಿನ್ನೆ ಹೋಗಿದ್ವಲ್ರಿ ಜಿಯೋ ಮಾರ್ಟಿಗೆ, ಅಲ್ಲಿ ಇತ್ತು ಸೀರಿಯಲ್ ಲೈಟ. ನಮ್ಮ ಮನ್ಯಾಗ ಇದ್ದಿದ್ದಿಲ್ಲ, ಎಲ್ಲ ಹಾಳಾಗೋಗಿತ್ತು. ನೂರು ರೂಪಾಯಿಗೆ ಒಂದಿತ್ತು ರೀ, ಅದನ್ನು ತೊಗೊಂಡು ಬಂದೀವಿ ಸೀರಿಯಲ್ ಲೈಟ. ಮತ್ತು ಇದು ನನ್ನ ಮಗಳು ಮಾಡಿರುವಂಥದ್ದು ನೋಡ್ರಿ, ಗಣಪತಿಗೆ ಹಾರ ಮಾಡ್ಯಾಳ, ಎಲ್ಲ ಬೀಡ್ಸ್ಗಳನ್ನು ಸೇರಿಸಿ ಈ ರೀತಿಯಾದಂತಹ ಹಾರ ಮಾಡ್ಯಾಳ.
ಪೂಜೆ ಮುಗಿಯುತ್ತನೂ ನಾ ಏನು ಮಾಡಲಿ ನಾ ಏನು ಮಾಡಲಿ ಹುಡುಗರು ಎಲ್ಲರೂ ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರು ಅಂದ್ರೂ ಕೈ ಕೈಯಾಗ ಹುಡುಗರು ಹೆಲ್ಪ್ ಮಾಡಿದ್ರು ನೋಡ್ರಿ. ಎಲ್ಲರೂ ಕೂಡ ಮಾಡಿದ್ರೇ ಹಬ್ಬ ರೀ, ಒಬ್ಬರಿಂದೇ ಅಂತೂ ಯಾವುದೂ ಹಬ್ಬ ಆಗಂಗಿಲ್ಲ. ಎಲ್ಲರೂ ಕೂಡಿಸಿ ಹಂಚ್ಕೊಂಡು ಕೆಲಸ ಮಾಡಿದ್ರೇ ಹಬ್ಬ ಆಗ್ತಾವು. ಈ ಸರ್ತಿ ಗಣೇಶ ಚತುರ್ಥಿಯದು ತೀರಾ ಖುಷಿ ಕೊಡ್ತು ನಮಗೆ ಗಣೇಶ ಚತುರ್ಥಿಯ ಪೂಜೆ. ಪ್ರತಿ ಸರ್ತಿನೂ ಸ್ವಲ್ಪ ಸಣ್ಣವ್ರು ಇರ್ತಿದ್ರು, ಈ ಸರ್ತಿ ದೊಡ್ಡವ್ರಾಗ್ಯಾರ, ಅವರು ಕೂಡ ಪೂಜೆ ಒಳಗೆ ಪಾಲ್ಗೊಂಡ್ರು ಹುಡುಗರು ಕೂಡ. ನಾವು ಮೊದಲು ಮಾಡಿರುವಂತಹ ಗಣೇಶ ವಿಸರ್ಜನೆಯ ವಿಡಿಯೋಸ್ಗಳನ್ನು ಇನ್ನೊಂದು ಎರಡು ದಿವ್ಸನಾಗ ಅಪ್ಲೋಡ್ ಮಾಡ್ತೀನಿ. ಅವೆಲ್ಲ ಕುಣ್ ಹುಡುಗರೆಲ್ಲ ಡಾನ್ಸ್ ಮಾಡ್ಕೋತಾ ವಿಸರ್ಜನೆಯನ್ನು ಮಾಡಿದರು. ಅವೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗ್ತೈತ್ರಿ, ಹುಡುಗರೆಲ್ಲ ಸಣ್ಣ ಇದ್ದು ಅವಾಗ. ಈ ಸರ್ತಿನೂ ಸಿಂಪಲ್ಲಾಗಿ ಭಾಳ ಚಂದ ಆಯಿತು ನಮ್ಮದು ಗಣೇಶ ಚತುರ್ಥಿ. ಭಾಳ ಏನು ಡೆಕೋರೇಷನ್ ಮಾಡಿಲ್ಲ, ಸಿಂಪಲ್ಲಾಗಿ ಹಾರ, ಹೂವು, ಹಣ್ಣು ಮತ್ತು ಸಣ್ಣದು ಸೀರಿಯಲ್ ಲೈಟ್, ದೊಡ್ಡದನ್ನೂ ಇಲ್ಲರಿ, ಭಾಳ ಸಣ್ಣದು ತಂದಿದ್ವಿ. ನಮ್ಮ ಪೂಜೆಗೆ ಅದಕ್ಕೆ ಕರೆಕ್ಟ್ ಆಯಿತು. ನಿಮಗೆ ಈ ಪೂಜೆದು ಡೆಕೋರೇಷನ್ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇದು ರಿಟರ್ನ್ ಗಿಫ್ಟ್ ಬಂದಿತ್ತು ನೋಡ್ರಿ. ಇದು ನಮ್ಮ ಅಕ್ಷರ್ ಮಿಸ್ ಗಿಫ್ಟ್ ಕೊಟ್ಟಿದ್ರು. ಪಾಟ್ ಥರ ಐತಿ, ಅದ್ರೊಳಗೆ ಸಣ್ಣದು ದೀಪ ಹಚ್ಚಿ ಇಡಬೇಕು, ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತೈತಿ, ಡೆಕೋರೇಷನ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಇವು ಆನ್ಲೈನ್ನು ಸಿಗ್ತಾವಂತ್ರಿ, ನಮಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ರು ಅವರು. ನನಗಂತೂ ಭಾಳ ಇಷ್ಟ ಆಗೈತೆ ಅದು. ಇನ್ನೇನು ದೀಪಾವಳಿ ಬಂತು, ಇನ್ನೊಂದು ಎರಡು ತರಿಸ್ಬೇಕಂತ ಅಂದ್ಕೊಂಡೀನಿ. ಅವರು ಕೂಡ ಆನ್ಲೈನೇ ತರ್ಸಾರ, ಅವ್ರ ಕಡೆ ಕೇಳ್ತೀನಿ ಇನ್ನೊಮ್ಮೆ ಇನ್ಫಾರ್ಮೇಷನ್. ಹಾಗೆ ನನಗೂ ಕೂಡ ಲಿಂಕ್ ಸಿಕ್ತಂದ್ರೆ ಮೀಶೋನಾಗೆ ಇರ್ಬೋದು, ಲಿಂಕ್ ಸಿಕ್ತಂದ್ರೆ ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಅದ್ರೊಳಗೆ ನಾವು ಡೈಲಿ ಪೂಜೆ ಮಾಡ್ಬೇಕಾದ್ರೆ ದೀಪ ಹಚ್ತೀವಲ್ರಿ, ಅದನ್ನು ಕೂಡ ಹಚ್ಬೋದು ನೋಡ್ರಿ ಡೈಲಿ. ಪೂಜೆ ಈಗ ಪೂರ್ತಿಯಾಗಿ ಮುಗ್ದೈತಿ. ಇನ್ನೇನು ಉದ್ದಿನ ಕಡ್ಡಿ ಬೆಳಗ್ಗೆ ಮಂಗಳಾರತಿ ಮಾಡ್ಬೇಕು ನೋಡ್ರಿ. ನೀವು ಗಣಪತಿಗೆ ಹಾಕಿದ್ದ ಕಿರೀಟ ನೋಡ್ತಾ ಇರ್ಬೋದು, ಅದನ್ನು ಕೂಡ ನಾನೇ ಮಾಡಿದ್ದು ನೋಡ್ರಿ. ಅದ್ರ ಲಿಂಕನ್ನು ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಇಲ್ಲಾಂದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದನ್ನು ವಿಡಿಯೋ ಮಾಡೋಕ್ಕೇ ಕಿರೀಟ ಮಾಡಿದ್ದೆ ರೀ. ಎರಡು ವಿಡಿಯೋ ಮಾಡೀನಿ ಕಿರೀಟದ ಮೇಲೆ. ಇದು ದೊಡ್ಡದೈತಿ, ಇನ್ನೂ ಒಂದು ಸ್ವಲ್ಪ ಸಣ್ಣದೊಂದು ಕಿರೀಟ ಮಾಡೀನಿ. ಸೈಜ್ ಕೂಡ ಅದ್ರೊಳಗೆ ಕರೆಕ್ಟಾಗಿ ತೋರಿಸೀನಿ. ಅಲ್ಲಿ ನೀವು ನೋಡೋದ್ರ ಮೂಲಕ ಮುಂದಿನ ಗಣೇಶ ಚತುರ್ಥಿಗಾಗಿರ್ಬೋದು ಮತ್ತು ಕೃಷ್ಣ ಜನ್ಮಾಷ್ಟಮಿಗೆ ಈ ರೀತಿ ಕಿರೀಟ ಮಾಡಿ ಹಾಕ್ಬೋದು.
ಪೂಜೆ ಎಲ್ಲ ಮುಗಿಯೋಷ್ಟಿಗೆ ಭಾಳ ಲೇಟ್ ಆಗಿತ್ತು ನೋಡ್ರಿ. ಅದಕ್ಕೋಸ್ಕರ ಎಲ್ಲರಿಗೆ ಭಾಳ ಹೊಟ್ಟೆ ಹಸ್ತಿತ್ತು. ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನನಗೆ ಫಲಾವ ಮತ್ತು ಕಡುಬು ರೆಡಿ ಆಗತ್ತಾವ ಮಧ್ಯಾಹ್ನ ಊಟಕ್ಕೆ. ಎಲ್ಲರಿಗೆ ಭಾಳ ಹೊಟ್ಟೆ ಹಸ್ತೈತಿ, ಭಾಳ ಅರ್ಜೆಂಟ್ನಾಗಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲ್ಲ ಆಗಲಿಲ್ಲ. ಆದ್ರೂ ಕೂಡ ಎಷ್ಟೋ ಹೆಲ್ಪ್ ಆಗ್ತೈತ್ರಿ ಒಮ್ಮೆ ಅರ್ಜೆಂಟ್ ಇದ್ದಾಗ ಈ ರೀತಿ ಕಟ್ ಮಾಡಿಕೊಡೋದು, ಕೈ ಕೈಯಾಗಿ ಏನಾರು ತಂದು ಕೊಡೋದು. ಎಲ್ಲ ಮುಗಿಯುವಷ್ಟಿಗೆ ಸಂಜೆಗೆ ಐದು ಐದೂವರೆ ಆಗಿತ್ತು. ನಂದು ಊಟ ಕೂಡ ಪೂರ್ತಿ ಲೇಟ್ ಆಯಿತು. ಪಲಾವ್ ಮಾಡೋದದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಂಜೆಗೆ ಏಳು ಆಗೈತೆ ನೋಡ್ರಿ. ಈಗ ಹುಡುಗರೆಲ್ಲ ಮತ್ತೆ ಕೈ ಕಾಲು ಮುಖ ತಕ್ಕೊಂಡು ನಮಸ್ಕಾರ ಮಾಡಕತ್ತಾರ ದೇವ್ರಿಗೆ. ಅದು ಲೈಟ ದೀಪ ಅದು ನೋಡಕ್ಕೆ ಇಪ್ಪತ್ತು ಸರ್ತಿ ದೇವ್ರ ಮುಂದೆ ಹೋಗ್ತಾರೆ ನೋಡ್ರಿ ಹುಡುಗರೆಲ್ಲ. ಇವ್ರನ್ನ ಕಾಯೋದೇ ಭಾಳ ಕಷ್ಟ ಆಗಿಬಿಡ್ತೈತಿ ಸ್ಕೂಲ್ ಸೂಟಿ ಇತ್ತಂದ್ರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ರಾತ್ರಿ ಪೂರ್ತಿ ಜೋರು ಮಳೆ ಬರಾಕತ್ತಿತ್ತು ನೋಡ್ರಿ. ಎಂಟೂವರೆ ಒಂಬತ್ತಾಗಿತ್ತು. ಭಾಳ ಜೋರು ಅಂದ್ರೆ ಜೋರು ಮಳೆ ಬರಾಕತ್ತಿತ್ತು. ನಿಮಗೆ ಮುಂದೆ ಸೌಂಡ್ ಮೇಲೆ ಗೊತ್ತಾಕೈತಿ ನೋಡ್ರಿ. ನಾವು ಮಳೆ ನೋಡ್ಕೊತ ಎಂಜಾಯ್ ಮಾಡ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಹ್ಮ್ ಇವತ್ತ ಫಸ್ಟ್ ಟೈಮ್ ನಾ ಹಿಂಗ್ ಮಾಡತ್ತಿದ್ದು. ಆಗೇತ್ತು ಅಂದ್ರೂ ಈಗ ಭಾಳ ನೋಡಿ ನೋಡಲ್ಲ ಈಗ ಅವ್ರ ಪಕ್ಷಿನೇ ಹೋಗ್ಯದ. ಯಾವುದು ಅಲ್ಲಿ ನೋಡಲ್ಲ, ಅವ್ರ ಪಕ್ಷಿ ನೋಡು ಎಷ್ಟು ಅಭಿವೃದ್ಧಿ ಆಗತ್ತೆ. ಅದೇನೋ ಮುಚ್ಚಾರ, ಅದು ಏನೋ ಮಾಡ್ಲಕ್ಕ ಅದು ಅದು ಪೂರಾ ಪ್ಯಾಕ್.